ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ನೀವು ನೋಡ್ತಾ ಇದ್ದೀರಾ Maya prapancha ಚಾನಲ್ಲು. ಇವತ್ತು ಮನೆಯಲ್ಲೇ ಒಂದು ರೂಪಾಯಿ ಖರ್ಚಿಲ್ಲದೆ ಪರಿಶುದ್ಧವಾದ ಆರ್ಗಾನಿಕ್ ತುಪ್ಪ ಅಂತ ಹೇಳ್ಬೋದು. ಮನೇಲಿ ಹೆಂಗೆ ಮಾಡ್ಬೋದು ಒಂದು ರೂಪಾಯಿ ಖರ್ಚಿಲ್ದಲೆ ಅಂತೇಳಿ ಇವತ್ತು ತೋರಿಸ್ಕೊಡ್ತಾ ಇದ್ದೀನಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ. ಹಾಗೆ ಹೊಸಬ್ರು ಯಾರಾದರೂ ಇದ್ದರೆ ಚಾನಲ್ನ ಫಸ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಆಲ್ ಬಟನ್ನ ಕ್ಲಿಕ್ ಮಾಡಿಕೊಂಡು ಪೂರ್ತಿ ವಿಡಿಯೋ ನೋಡಿ. ವಿಡಿಯೋ ನಿಮ್ಗೆ ಏನು ಅನ್ನಿಸ್ತು ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮರಿಬೇಡಿ, ಓಕೆನಾ?
ನೋಡಿ, ಪ್ರತಿ ದಿವಸ ಹಾಲು ಕಾಯಿಸ್ತೀವಲ್ವ ಮನೇಲಿ, ಪ್ರತಿಯೊಬ್ಬರ ಮನೇಲೂ ಬೆಳಗ್ಗೆ ಎದ್ದ ತಕ್ಷಣ ಫಸ್ಟ್ ಮಾಡೋ ಕೆಲಸ ಬಂದು ಹಾಲು ಕಾಯಿಸುವಂಥದ್ದು. ಹಾಲು ಕಾಯಿಸಿದ ಮೇಲೆ ಒಂದು ಸಣ್ಣ ಉರಿಯಲ್ಲಿ ಒಂದು 5 ನಿಮಿಷ ಚೆನ್ನಾಗಿ ಕುದಿಸ್ತೀವಲ್ವ ಹಾಲನ್ನು, ಒಡಿಬಾರ್ದು, ಸಂಜೆ ತನಕ ಚೆನ್ನಾಗಿರಬೇಕು ಅಂತೇಳಿ. ಹಾಗೆ ಕುದಿಸಿ ತಣ್ಣಗಾದಂಥ ಹಾಲಲ್ಲಿ ಕೆನೆ ಕಟ್ಟುತ್ತೆ. ಪ್ರತಿ ದಿವಸ ಕೆನೆ ಕಟ್ಟಿದಂಥ ಹಾಲಿನ ಒಂದು ಕೆನೆಯನ್ನು ತೆಗೆದು ಈ ರೀತಿ ಒಂದು ಪಾತ್ರೆಗೆ ಹಾಕಿ ಫ್ರಿಜ್ಜಲ್ಲಿ ಇಟ್ಕೋಬೇಕು. ಹೊರಗಡೆ ಇಡಬಾರ್ದು, ಹೊರಗಡೆ ಇಟ್ಟರೆ ಹುಳ ಆಗ್ಬಿಡುತ್ತೆ. ಪ್ರತಿ ದಿವಸ ಸಿಗುವಂಥ ಕೆನೆಯನ್ನು ನೀಟಾಗಿ ಫ್ರಿಜ್ಜಲ್ಲಿ ನಾವು ತೆಗೆದಿಟ್ಕೊತ ಬರಬೇಕು. ನೋಡಿ, ಇದು ಸುಮಾರು ಒಂದು 2 ತಿಂಗಳ ಒಂದು ಕೆನೆ. ಆ ಕೆನೆಯನ್ನು ಮಿಕ್ಸಿ ಜಾರ್ಗೆ ಹಾಕಿ ಚೆನ್ನಾಗಿ ಬ್ಲೆಂಡ್ ಮಾಡಬೇಕು. ಬ್ಲೆಂಡರ್ ಇದ್ದರೆ ಬ್ಲೆಂಡರಲ್ಲಿ ಮಾಡ್ಬೋದು. ಬ್ಲೆಂಡರ್ ಇಲ್ಲ ಅಂತಂದರೆ ಮುಂಚಿನ ಕಾಲದಲ್ಲೆಲ್ಲ ಏನು ಮಾಡ್ತಿದ್ರು, ಈ ಮಜ್ಜಿಗೆ ಕಡಿಯುವಂಥ ಒಂದು ಇದು ಬರ್ತಿತ್ತಲ್ಲ, ಈಗ ಅದೆಲ್ಲ ಇರಲ್ಲ. ಮಿಕ್ಸಿ ಇರುತ್ತೆ ಅಥವಾ ಬ್ಲೆಂಡರ್ ಇರುತ್ತೆ. ಅದರಲ್ಲಿ ನೀಟಾಗಿ ಒಂದು 3ರಿಂದ 4 ಸತಿ ನೀರು ಹಾಕಿ ಚೆನ್ನಾಗಿ ಮಿಕ್ಸಿ ಜಾರಲ್ಲಿ ನಾವು ಬ್ಲೆಂಡ್ ಮಾಡ್ಕೋಬೇಕಾಗುತ್ತೆ. ಆ ಬ್ಲೆಂಡ್ ಮಾಡ್ಕೊಂಡಾಗ ಏನಾಗುತ್ತೆ, ಹಾಲಿನ ಕೆನೆಯಲ್ಲಿ ಸ್ವಲ್ಪ ಹಾಲಿನ ಅಂಶ ಇರುತ್ತಲ್ವ, ನೀರಿನ ಅಂಶ, ಅದೆಲ್ಲ ಹೋಗಿ ಬೆಣ್ಣೆ ಮಾತ್ರ ಸಪ್ರೇಟ್ ಆಗುತ್ತೆ. ಅದು ಮಿಕ್ಸಿ ಜಾರ್ಗೆ ಹಾಕಿ ನಾವು ಬ್ಲೆಂಡ್ ಮಾಡೋ ಟೈಮಲ್ಲಿ ಕೋಲ್ಡ್ ವಾಟರನ್ನು ಹಾಕಿದ್ರೆ ಇನ್ನೂ ಚೆನ್ನಾಗಿ ಬೆಣ್ಣೆ ಬರುತ್ತೆ. ನೋಡಿ, ಅದೇ ಥರನೇ ನಾನು ಪ್ರತಿ ದಿವಸ ತೆಗೆದಿಟ್ಟಂಥ ಹಾಲಿನ ಕೆನೆನ ಮಿಕ್ಸಿ ಜಾರಿಗೆ ಹಾಕಿ ಒಂದು 3ರಿಂದ 4 ಸತಿ ಕೋಲ್ಡ್ ವಾಟರಲ್ಲಿ ಚೆನ್ನಾಗಿ ಮಿಕ್ಸಿ ಜಾರಲ್ಲಿ ಹಾಕಿ ನಾವು ಬ್ಲೆಂಡ್ ಮಾಡ್ಕೊಂಡಿದ್ದೀನಿ. ಇವಾಗ ಈ ರೀತಿ ಬೆಣ್ಣೆ ಸಿಕ್ಕಿದೆ ನನಗೆ, ಓಕೆನಾ? ಈ ರೀತಿ ಬೆಣ್ಣೆ ಸಿಕ್ಕಿದೆ. ಇವಾಗ ಇದನ್ನು ಹಿಂಗೆ ಬೇಕಾದ್ರೆ ಯೂಸ್ ಮಾಡ್ಬೋದು. ದೋಸೆ ಮಾಡ್ತೀವಲ್ವ, ದೋಸೆಗಾಗಿರ್ಬೋದು ಅಥವಾ ಇಡ್ಲಿಗಾಗಿರ್ಬೋದು, ಹಿಂಗೆ ಫ್ರಿಜ್ಜಲ್ಲಿ ಇಟ್ಕೊಂಡು ಅದನ್ನು ಯೂಸ್ ಮಾಡ್ಬೋದು. ಇಲ್ಲಪ್ಪ ನಾನು ತುಪ್ಪ ಕಾಯಿಸ್ತೀನಿ ಅಂತಂದರೆ ಆರಾಮಾಗಿ ಇದನ್ನು ತುಪ್ಪನ ಕಾಯಿಸ್ಕೋಬೋದು. ಪ್ರತಿ ದಿವಸ ಸಿಗುವಂಥ ಹಾಲಿನಲ್ಲಿ ನೋಡಿ, ಇವಾಗ ಒಂದು ರೂಪಾಯಿ ಖರ್ಚಿಲ್ಲ. ಪ್ರತಿ ದಿವಸ ಹಾಲು ತರ್ತೀವಿ, ಕಾಫಿ ಮಾಡ್ತೀವಿ, ಟೀ ಮಾಡ್ತೀವಿ, ಮಕ್ಕಳಿಗೆಲ್ಲ ಹಾಲು ಕೊಡ್ತೀವಲ್ವ, ಅದರಲ್ಲಿ ಸಿಗುವಂಥ ಕೆನೆಯಿಂದ ಒಂದು ರೂಪಾಯಿ ಖರ್ಚಿಲ್ಲದೆ ಇಷ್ಟು ಬೆಣ್ಣೆನಲ್ಲಿ ಕಡಿಮೆ ಅಂತಂದರೂ ಒಂದು 100 ಗ್ರಾಮ್ 150 ಗ್ರಾಮ್ ಅಷ್ಟು ತುಪ್ಪ ಸಿಗುತ್ತೆ. 150 ಗ್ರಾಮು ತುಪ್ಪ ಎಷ್ಟಿದೆ ಮಾರ್ಕೆಟಲ್ಲಿ, ಅಂಗಡಿಯಲ್ಲಿ ಅಂತ ಯೋಚನೆ ಮಾಡಿ ನೀವು. ಒಂದೇ ಒಂದು ರೂಪಾಯಿ ಖರ್ಚಿಲ್ಲದೆ ನಾವು ಮನೆಯಲ್ಲೇ ತುಪ್ಪನ ರೆಡಿ ಮಾಡ್ಕೊಬೋದು. ತುಂಬ ಈಸಿ ಮೆಥಡು. ಹಾಲಿನ ಕೆನೆಯನ್ನು ತೆಗೆದಿಟ್ಕೋಬೇಕು. ಹಾಗೆ ಒಂದು ಕ್ವಾಂಟಿಟಿ ಒಂದು ಅರ್ಧ ಕೆ ಜಿ ಆಗುವಷ್ಟು, ಕಾಲು ಕೆ ಜಿ ಆಗುವಷ್ಟು ಕೆನೆ ಆದಮೇಲೆ ಮಿಕ್ಸಿ ಜಾರ್ಗೆ ಹಾಕಿ ಚೆನ್ನಾಗಿ ಬ್ಲೆಂಡ್ ಮಾಡ್ಕೋಬೇಕು. ಕೋಲ್ಡ್ ವಾಟರ್ ಹಾಕ್ಕೊಂಡು ಈ ರೀತಿ ಬೆಣ್ಣೆ ಸಿಗುತ್ತೆ. ಬೆಣ್ಣೆಯನ್ನು ತೆಗೆದು ಪಾತ್ರೆಯಲ್ಲಿ ಸಣ್ಣ ಊರಿನಲ್ಲಿ ತುಪ್ಪ ಕಾಯಿಸಬೇಕು. ಈಗ ತುಪ್ಪ ಕಾಯಿಸೋಣ ಬನ್ನಿ. ಯಾರಾದ್ರು ಹೊಸಬ್ರು ಚಾನಲ್ ನೋಡ್ತಿದ್ರೆ ಏನು ಮಾಡಬೇಕು, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಬೇಕು ವಿಡಿಯೋ, ಓಕೆನಾ? ಲೈಕ್ ಮಾಡೋದಂತೂ ಮರಿಬೇಡಿ. ಬನ್ನಿ ಈಗ ಬೆಣ್ಣೆ ಕಾಯಿಸೋಣ. ನೋಡಿ, ಬೆಣ್ಣೆ ಸ್ಟವ್ ಮೇಲೆ ಇಟ್ಟಿದ ತಕ್ಷಣ ನೋಡಿ ಯಾವ ರೀತಿ ಕರಗಿ ನೀರಾಯಿತು. ಬೆಣ್ಣೆ ಕರಗ್ದಂಗೆ ಕರಗೋಗ್ತಾರೆ ಅಂತಾರಲ್ಲ, ಅಥವಾ ಏನಾದರೂ ತಿನ್ನಬೇಕಾದ್ರೆ ಬೆಣ್ಣೆ ಥರ ಕರಗೋಯ್ತು ಅಂತಾರಲ್ಲ, ಆ ಥರ ಮೇಲೆ ಬಿಸಿ ಮಾಡಲಿಕ್ಕೆ ಇಟ್ಟಿದ ತಕ್ಷಣವೇ ನೋಡಿ ಯಾವ ರೀತಿ ನೀರಾಗೋಯ್ತು. ಇದನ್ನು ತುಪ್ಪ ಆಗೋ ತನಕ ಚೆನ್ನಾಗಿ ಕಾಯಿಸಬೇಕು. ಇದಕ್ಕೆ ಕಾಯಿಸ್ಬೇಕಾದ್ರೆ ಕೆಲವೊಂದು ಪದಾರ್ಥಗಳನ್ನು ಹಾಕಬೇಕು, ಅದನ್ನು ಕೂಡ ತೋರಿಸ್ತೀನಿ. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ನಮ್ಮನೇಲಿ ನಾನು ಅಭ್ಯಾಸ ಮಾಡ್ಕೊಂಡು ಬಂದಿರೋವಂಥದ್ದು ಹಾಲಿನ ಕೆನೆಯಿಂದ ತುಪ್ಪನ ಹೆಂಗೆ ಮಾಡ್ತೀನಿ ಅಂತೇಳಿ ತೋರಿಸ್ತಾ ಇದ್ದೀನಿ. ತುಂಬ ಜನ ಹಳ್ಳಿ ಕಡೆ ಬೇರೆ ಥರ ಮಾಡ್ತಾರೆ. ಅಂದರೆ ತುಪ್ಪ ಕಾಯಿಸ್ಬೇಕಾದ್ರೆ ಮೆಥಡೆಲ್ಲ ಸೇಮು. ತುಪ್ಪ ಕಾಯಿಸ್ಬೇಕಾದ್ರೆ ಹಾಕುವಂಥ ಪದಾರ್ಥಗಳು ಒಬ್ಬೊಬ್ಬರು ಒಂದೊಂದು ಹಾಕ್ತಾರೆ. ಕೆಲವರು ವೀಳ್ಯದೆಲೆ ಹಾಕ್ತಾರೆ, ಕೆಲವರು ಏಲಕ್ಕಿ ಹಾಕ್ತಾರೆ, ಕೆಲವರು ಸ್ವಲ್ಪ ಅರಿಶಿನ ಪುಡಿಯನ್ನು ಸೇರಿಸ್ತಾರೆ ಕಲರ್ಗೋಸ್ಕರ. ಹಾಗೆ ಕೆಲವರು ಕಲ್ಲುಪ್ಪನ್ನು ಒಂದೆರಡು ಕಾಳು ಹಾಕ್ತಾರೆ. ಈ ಥರ ತುಂಬ ಇರುತ್ತೆ. ಇದು ಚೆನ್ನಾಗಿ ಕುದಿಬೇಕು. ನೀರಿನ ಅಂಶ ಗೊತ್ತೋ ಗೊತ್ತಿಲ್ಲದೆ ಸ್ವಲ್ಪ ಆದರೂ ಉಳಿದಿರುತ್ತೆ ಬೆಣ್ಣೆಯಲ್ಲಿ. ಆ ನೀರಿನ ಅಂಶ ಎಲ್ಲ ಹೋಗಿ ಕಡಿಮೆ ಅಂತಂದರೂ ಒಂದು 20 ನಿಮಿಷ ಇದು ಕುದಿಬೇಕಾಗುತ್ತೆ ಸಣ್ಣ ಫ್ಲೇಮಲ್ಲೇ. ನೋಡ್ಕೊಳ್ಳಿ, ಇಷ್ಟು ಸಣ್ಣ ಫ್ಲೇಮಲ್ಲೇ ಕುದಿಬೇಕು. ನಾನು ಸ್ಯಾರಿ ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡಿದ್ದೀನಿ. ನೋಡಿರ್ಬೋದು ತುಂಬ ಜನ, ಚಾನಲಲ್ಲಿ ವಿಡಿಯೋ ಇದೆ, ನೋಡಿಲ್ಲ ಅಂತಂದರೆ ಹೋಗಿ ನೋಡಿ. ತುಂಬ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ. ನೋಡಿ, ಯಾವ್ದಾದ್ರು ಇಷ್ಟ ಆಯಿತು ಅಂತಂದರೆ DM ಮಾಡಿ, ಒಂದು ನಂಬರ್ ಕೊಟ್ಟಿರ್ತೀನಿ, DM ಮಾಡಿ. ಆನ್ಲೈನ್ ಪೇಮೆಂಟ್ ಮಾತ್ರ ಇರುತ್ತೆ, ಆನ್ಲೈನ್ ಕೊರಿಯರ್ ಮಾಡಿಕೊಡ್ತೀನಿ, ಆಫ್ಲೈನ್ ಇರೋದಿಲ್ಲ. ಓಕೆನಾ? ತುಂಬ ಚೆನ್ನಾಗಿದೆ ಕಲೆಕ್ಷನ್ಸ್ ಅಂತೂ. ಹೊರಗಡೆಗೂ ಮತ್ತು ನನ್ನ ಹತ್ರ ಇರುವಂಥ ಪ್ರೈಸಿಗೂ ತುಂಬ ವ್ಯತ್ಯಾಸ ಇದೆ. ಯಾಕೆಂದರೆ ಹೊರಗಡೆ ಎಲ್ಲ ನಾನು ಏನು ವೀಡಿಯೋದಲ್ಲಿ ಮಾಡಿದ್ದೀನಿ, ವೀಡಿಯೋ ಹಾಕಿದ್ದೀನಿ, ಆ ಪ್ಯಾಟರ್ನ್ ಸ್ಯಾರಿಗಳೆಲ್ಲ ರೇಟು ನನಗೂ ಮತ್ತು ಹೊರಗಡೆ ಸಿಗೋದಕ್ಕೂ 500ರಿಂದ 600 ರೂಪಾಯಿ ಡಿಫ್ರೆನ್ಸ್ ಇದೆ. ಅಂದರೆ 500-600 ರೂಪಾಯಿ ಹೆಚ್ಚಾಗಿದೆ ಪ್ರೈಸು ಹೊರಗಡೆ. ನೋಡಿ, ಇಷ್ಟ ಆದರೆ ಯಾವುದಾದ್ರೂ ನನಗೆ ಸ್ಕ್ರೀನ್ಶಾಟ್ ಕಳಿಸಿ, DM ಮಾಡಿದ್ರೆ, ಆನ್ಲೈನ್ ಪೇಮೆಂಟ್ ಮಾಡಿದ್ರೆ ನಾನು ಆನ್ಲೈನಲ್ಲಿ ಕೊರಿಯರ್ ಮಾಡಿಕೊಡ್ತೀನಿ. ಇಲ್ಲಿ ಬೆಂಗಳೂರು ಸುತ್ತಮುತ್ತ ಯಾರೇ ಇದ್ದರೂ ಕೂಡ, ಬೆಂಗಳೂರೆಲ್ಲ ಹತ್ತಿರ ಇರೋದ್ರಿಂದ ಡೆನ್ಸೋ ಮಾಡಿದ್ರೆ ನಿಮಗೆ, ನೀವು ಬೆಳಗ್ಗೆ ಬುಕ್ ಮಾಡ್ತು ಅಂದರೆ ಸಂಜೆ ಒಳಗೆ ನಿಮಗೆ ಸ್ಯಾರಿ ತಲುಪುತ್ತೆ. ಯಾವ ಕಲರ್ ಹಾಕೋದು ಬೇಡ, ಅರಿಶಿನ ಪುಡಿ ಆಗಲಿ ಏನೂ ಸೇರ್ಸೋದು ಬೇಡ. ನೋಡ್ತಾ ಇರ್ಬೋದು ನೀವು ಕಲರ್ ಹೆಂಗಿದೆ ಅಂತೇಳಿ. ಇವಾಗಲೇ ಕಾಣಿಸ್ತಿದೆಯಾ ನೋಡಿ, ಹಳದಿ ಕಲರ್ ಇದೆ. ಯಾವುದೇ ರೀತಿಯಲ್ಲಿ ಕೆಮಿಕಲ್ ಇಲ್ಲ ಇದರಲ್ಲಿ ನೋಡಿ, ಯಾವುದೇ ರೀತಿಯಲ್ಲಿ ಕೆಮಿಕಲ್ ಸೇರಿಸಿಲ್ಲ, ಏನೂ ಇಲ್ಲ. ಮನೇಲಿ ಸಿಕ್ಕಿರುವಂಥ ಹಾಲಿನ ಕೆನೆಯಿಂದ ಎಷ್ಟು ನೀಟಾಗಿ ಯಾವುದೇ ರೀತಿ ಕೆಮಿಕಲ್ ಇಲ್ಲದೆ ತುಪ್ಪ ಮಾಡ್ಕೊತಾ ಇದ್ದೀನಿ ನೋಡಿ. ನೀವು ಕೂಡ ಮಾಡಿಕೊಡಿ. ಪ್ರತಿ ದಿವಸ ಹಾಲು ಕಾಯಿಸ್ತೀರಾ, ಪ್ರತಿ ದಿವಸ ಕೆನೆ ಸಿಕ್ಕೇ ಸಿಗುತ್ತೆ. ಅದನ್ನೆಲ್ಲ ತೆಗೆದು ಸ್ಟೋರ್ ಮಾಡಿ ಒಂದು ಫ್ರಿಜ್ಜಲ್ಲಿ, ಹೊರಗಡೆ ಅಂತೂ ಇಡೋಕೆ ಹೋಗ್ಬೇಡಿ. ಹೊರಗಡೆ ಇಡ್ತು ಅಂತಂದರೆ ಒಂದು ಇಲ್ಲ 2 ದಿವಸ, ಮೂರನೇ ದಿವಸ ಫುಲ್ಲು ಹುಳ ಆಗ್ಬಿಟ್ಟಿರುತ್ತೆ. ಹಾಗಾಗಿ ಆ ಬೆಣ್ಣೆ ಕುದಿ ಬರ್ತಾ ಮೇಲೆ ಬರಬೇಕಾದ್ರೆ ಸ್ವಲ್ಪ ಹುಷಾರಾಗಿ, ಯಾಕೆಂದರೆ ಆಚೆ ಉಕ್ಕುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಅದೇ ಹೇಳಿದ್ನಲ್ಲ, ಪ್ರತಿ ದಿವಸ ಹಾಲು ಕಾಯಿಸ್ತೀರಾ, ಹಾಲಲ್ಲಿ ಬೆಣ್ಣೆ ಸಿಕ್ಕೇ ಸಿಗುತ್ತೆ. ಅದರಲ್ಲಿ ನೀವು ದಿವಸ ಬೆಣ್ಣೆಯನ್ನು ಕಲೆಕ್ಟ್ ಮಾಡ್ತಾ ಬಂದರೆ 1-1.5 ತಿಂಗಳು, 2 ತಿಂಗಳಿಗೆ ಇಷ್ಟು ಬೆಣ್ಣೆ ಆದಮೇಲೆ ನೀವು ಕಾಯಿಸ್ಕೋಬೋದು. ತುಂಬ ಜಾಸ್ತಿ ಹಳೇದು ಮಾಡ್ಕೊಳಕ್ಕೆ ಹೋಗ್ಬೇಡಿ, 1-1.5, 2 ತಿಂಗಳು ಓಕೆ.
ಒಂದು 1.5-2 ತಿಂಗಳದು ಬೆಣ್ಣೆ ಅಂತಂದರೆ ನಾವು ತಗೊಳ್ಳೋದು ನಂದಿನಿ ಹಾಲು, ಅದರಲ್ಲಿ ಚೆನ್ನಾಗೇ ಬರುತ್ತೆ. ಅಂದರೆ ಸಣ್ಣ ಊರಿನಲ್ಲಿ ಒಂದು 10 ನಿಮಿಷ ಕಾಯಿಸ್ತೀನಿ ಹಾಲು ನಾನು ಬೆಳಗ್ಗೆ ಹೊತ್ತು. ಒಂದು 10 ನಿಮಿಷ ಕಾಯಿಸೋದ್ರಿಂದ ಏನಾಗುತ್ತೆ, ಚೆನ್ನಾಗಿ ಕೆನೆ ಕಟ್ಟುತ್ತೆ. ಕೆನೆ ತೆಗೆದು ಮತ್ತು ನಾನು ಕಾಫಿಗೆ ಮತ್ತು ಹಾರ್ಲಿಕ್ಸ್ಗೆಲ್ಲ ಹಾಲನ್ನು ಉಪಯೋಗಿಸ್ತೀನಿ. ಒಂದು 1.5-2 ತಿಂಗಳಾದರೆ ಕೆನೆ ಕಲೆಕ್ಟ್ ಮಾಡ್ತಾ ಬಂದರೆ ಸುಮಾರು ಒಂದು ಅರ್ಧ ಕೆ ಜಿಯಷ್ಟು ಆಗುತ್ತೆ. ಅರ್ಧ ಕೆ ಜಿನ ತೆಗೆದು ಈ ರೀತಿ ಚೆನ್ನಾಗಿ ಬ್ಲೆಂಡ್ ಮಾಡ್ಕೋಬೇಕು. ಬ್ಲೆಂಡ್ ಮಾಡಿ ಈ ರೀತಿ ಒಂದು 20 ನಿಮಿಷ ಚೆನ್ನಾಗಿ ಕಾಯಿಸ್ತು ಅಂದರೆ ಆರ್ಗಾನಿಕ್ ತುಪ್ಪ ಅಂತಲೇ ಹೇಳ್ಬೋದು. ಯಾವುದೇ ರೀತಿಯಲ್ಲೂ ಕೆಮಿಕಲ್ ಹಾಕದೆ ಆರ್ಗಾನಿಕ್ಕಾಗಿ ಮನೆಯಲ್ಲೇ ತುಪ್ಪನ ಮಾಡಿಕೊಂಡು ಯೂಸ್ ಮಾಡ್ಬೋದು. ಕುದೀಲಿ ಅಷ್ಟೊತ್ತಿಗೆ ನೋಡಿ, ಇಲ್ಲಿ ಮೊನ್ನೆ ತುಪ್ಪ ಖಾಲಿಯಾಗಿತ್ತು ಅಂತೇಳಿ ತುಪ್ಪ ತರಿಸಿದ್ದೆ. ಅಮೂಲ್ ಅವ್ರದ್ದು ಅಮೂಲ್ ತುಪ್ಪ ತರಿಸಿದ್ದೀನಿ. ಇದರ ಪ್ರೈಸ್ ಬಂದು ಇಲ್ಲಿದೆ 230 ರೂಪಾಯಿ ನೋಡಿ, 230 ರೂಪಾಯಿ ಇದೆ. ಹಾಫ್ ಕೆ ಜಿ ಇದು, 500 ಗ್ರಾಮ್ಸು. ಹೌದು, ಅರ್ಧ ಕೆ ಜಿ ತುಪ್ಪಕ್ಕೆ 230 ರೂಪಾಯಿ ಇದೆ. ನಾನು ಮಾಡ್ತಾರೋ ಈಗ ತುಪ್ಪ ಒಂದು ನನ್ನ ಪ್ರಕಾರ ಒಂದು 100 ಗ್ರಾಮ್ ಮೇಲೆ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಇದು ಅರ್ಧ ಕೆ ಜಿ ತುಪ್ಪ. ಅರ್ಧ ಕೆ ಜಿಗೆ ಇವಾಗ ನಾನು ಮಾಡ್ತಿರೋ ತುಪ್ಪ ಎಷ್ಟು ಬರುತ್ತೆ ನೋಡೋಣ, ಕ್ವಾಂಟಿಟಿ ಚೆಕ್ ಮಾಡ್ತೀನಿ. ನನ್ನ ಪ್ರಕಾರ ಲಾಸ್ಟ್ ಟೈಮು ಇದೇ ಕ್ವಾಂಟಿಟಿಯಲ್ಲಿ ಬೆಣ್ಣೆ ತೆಗೆದು ನಾನು ಮಾಡಿದ್ದೆ. ಒಂದು ಕಾಲು ಕೆ ಜಿ ಅಷ್ಟು ಹತ್ತತ್ರ ಬಂದಿತ್ತು. ಇವತ್ತು ನೋಡಬೇಕು ಎಷ್ಟು ಬರುತ್ತೆ ಅಂಥೇಳಿ. ನೋಡಿ, ಈ ಹಂತದಲ್ಲಿ ಒಂದು 4 ಕಲ್ಲುಪ್ಪು ಹರಳು, ಆಯಿತಾ, ಜಾಸ್ತಿ ಬೇಡ, ಒಂದು 4ರಿಂದ 5 ಕಲ್ಲುಪ್ಪು ಹರಳನ್ನು ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಚೆನ್ನಾಗಿ ಕುದೀಲಿ, ಅದು ಎಣ್ಣೆ ಅಂಶ ಮೇಲೆ ಬರಬೇಕು ನೀಟಾಗಿ ತುಪ್ಪ, ಅಲ್ಲಿವರೆಗೂ ಚೆನ್ನಾಗಿ ಕುದಿಬೇಕು. ನೋಡಿ, ಒಂದು 20ರಿಂದ 25 ನಿಮಿಷ ಸಣ್ಣ ಫ್ಲೇಮಲ್ಲೇ ಚೆನ್ನಾಗಿ ಬೆಣ್ಣೆಯನ್ನು ಕಾಯಿಸ್ಕೊಂಡಿದ್ದೀನಿ. ಅರಿಶಿನ ಪುಡಿ ಆಗಲಿ, ಕಲರ್ ಆಗಲಿ, ನೋಡಿ ಈ ರೀತಿ ಕಲರ್ ಬರೋದಕ್ಕೆ ಏನೂ ಹಾಕಿಲ್ಲ ನಾನು. ಎರಡೇ ಎರಡು ಕಾಳು ಕಲ್ಲುಪ್ಪನ್ನು ಹಾಕಿದ್ದೀನಿ ಅಷ್ಟೇ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಯಾವುದೇ ರೀತಿಯ ಕೆಮಿಕಲ್ ಹಾಕಿಲ್ಲ, ಮನೆಯಲ್ಲೇ 1 ರೂಪಾಯಿ ಖರ್ಚಿಲ್ಲದೆ ಮಾಡಿರೋವಂಥ ತುಪ್ಪ. ಈ ರೀತಿ ಮನೇಲಿ ಏನಾದರೂ ಒಂದು ನಾವು ಸ್ವಂತವಾಗಿ ಮಾಡ್ಕೊಂಡು ಅದನ್ನು ಉಪಯೋಗಿಸಿದಾಗ ತುಂಬಾ ಖುಷಿಯಾಗುತ್ತೆ ನೋಡಿ. ಅರ್ಧ ಕೆ ಜಿ ತುಪ್ಪಕ್ಕೆ 230 ರೂಪಾಯಿ ಕೊಟ್ಟು ತರಿಸಿದ್ದೆ ನಾನು ಅಮೂಲ್ ತುಪ್ಪ. ನೋಡಿ, ಇದು ನನ್ನ ಪ್ರಕಾರ ಒಂದು ಕಾಲು ಕೆ ಜಿ ಅಷ್ಟೇ ಬಂದಿದೆ ಅಂತ ಅಂದ್ಕೊತೀನಿ. ನೋಡಿ, ಆ ಗಸಿ ಎಲ್ಲ ಕೆಳಗಡೆ ಹೋಗಿ ಕೂತಿದೆ.
ನೋಡಿ, ಈಗ ತುಪ್ಪ ರೆಡಿಯಾಗಿದೆ. ರೆಡಿಯಾಗಿರುವಂಥ ತುಪ್ಪನ ಪೂರ್ತಿ ತಣ್ಣಗಾಕಕ್ಕೆ ಬಿಡಿ. ತಣ್ಣಗಾದ ಮೇಲೆ ಒಂದು ಗ್ಲಾಸ್ ಜಾರಲ್ಲಿ ಅದನ್ನು ಶೋಧಿಸಿ ಇಟ್ಕೊತಾ ಇದ್ದೀನಿ. ಈ ರೀತಿ ಗಸಿ ಇರುತ್ತಲ್ವ, ಅದನ್ನು ಶೋಧಿಸ್ಕೊಂಡು ನಾವು ಒಂದು ಬಾಟ್ಲಲ್ಲಿ ಅಥವಾ ಒಂದು ಸ್ಟೀಲ್ ಬಾಕ್ಸಲ್ಲಿ ಹಾಕಿಡಬೇಕಾಗುತ್ತೆ. ನೋಡಿ, ಪ್ಯೂರಾಗಿರುವಂಥ ಯಾವುದೇ ರೀತಿಯ ಕಲಬೆರಕೆ ಇಲ್ಲದೆ ಇರುವಂಥ ಆರ್ಗಾನಿಕ್ಕು ತುಪ್ಪ ಎಷ್ಟು ಸುಲಭವಾಗಿ ಮನೆಯಲ್ಲೇ ಮಾಡ್ಬೋದು ಅಂತ ನೋಡ್ಕೊಂಡ್ರಲ್ವ. ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂತು ಅಂತೇಳಿ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇಷ್ಟೊತ್ತು ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ಸಿಗ್ತೀನಿ ಮತ್ತೊಂದು ವಿಡಿಯೋ ಜೊತೆಗೆ.